ಫ್ರೆಂಡ್ಸ್, ಇವತ್ತು ಮೂಲಂಗಿ ಸಾಂಬಾರು ಮಾಡೋದು ಯಾವ ಥರ ಅಂತ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಒಣಕೊಬ್ಬರಿ, ಕೊತ್ತಂಬರಿ, ಟೊಮೊಟೊ, ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವು, ಹುಣಸೆಹಣ್ಣು ನೆನೆ ಹಾಕಿದ್ದೀನಿ. ಇದು ಮೂಲಂಗಿ ಈಗ ತೋರಿಸ್ತೀನಿ. ಇದು ಮಸಾಲೆಗೆ ರೆಡಿ ಮಾಡ್ತಾಯಿದ್ದೀನಿ. ಈಗ ಖಾರಕ್ಕೆ ಮಿಕ್ಸಿಗೆ ಏನೇನು ಹಾಕಬೇಕು ಅಂತ ಒಣಕೊಬ್ಬರಿ, ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕ್ಕೊಳ್ಳೋಣ. ಹಾಗೆ ಉಪ್ಪು, ಖಾರದ ಪುಡಿ 1 ಸ್ಪೂನ್, ಸಾಂಬಾರು ಪೌಡರ್ 1 ಸ್ಪೂನ್, ಒಂದು 1/4 ಸ್ಪೂನ್ ಅರಿಶಿಣ, ನೆನೆಸಿರುವ ಹುಣಸೆ ಹಣ್ಣು ಅಂದರೆ ಹುಣಸೆ ರಸನೂ ಮಿಕ್ಸಿಗೆ ಹಾಕ್ಕೊಳ್ತೀನಿ ನಾನು. ಖಾರಕ್ಕೆ ಎಷ್ಟು ಬೇಕೋ ನೀರು ರುಬ್ಕೊಂಬರ್ತೀನಿ. ಈಗ ಆಗಿದೆ ಫ್ರೆಂಡ್ಸ್, ನೋಡಿ ಈ ಥರ ರುಬ್ಕೊಂಬರ್ಬೇಕೆಲ್ಲ ಮಸಾಲೆ ನಾವು ಹಾಕ್ಕೊಂಡಿರೋದು. ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ತೊಳ್ಕೊಂಬಂದಿರೋ ಬೇಳೆ ಮತ್ತು ಮೂಲಂಗಿ, ಒಂದು ಟೊಮೊಟೊ. ನೋಡಿ, ಇದಕ್ಕೆ ನಾವು ರುಬ್ಕೊಬಂದಿರೋ ಖಾರನ ಸೇರಿಸ್ಬೇಕು. ಎಷ್ಟು ಬೇಕೋ ಅಷ್ಟು ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಷ್ಟು ನೋಡಿ, ಇಷ್ಟು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟು ಸಾಂಬಾರು ಒಂದು 3 ಜನಕ್ಕೆ ಆಗೋಷ್ಟು ರುಬ್ಕೊಂಡಿದ್ದೆ ಮಸಾಲೆನ ಮೂಲಂಗಿ ಸಾಂಬಾರೀಗ. ಇದು 2 ವಿಸಲ್ ಕೂಗಿಸ್ತೀನಿ ಫ್ರೆಂಡ್ಸ್, 2 ವಿಸಲ್. ಮುದ್ದೆ ಆಗ್ತಾಯಿದೆ ಫ್ರೆಂಡ್ಸ್. ಈಗ ಮೂಲಂಗಿ ಸಾಂಬಾರು ಆಗ್ತಾಯಿದೆ, ವಿಸಲ್ ಅಷ್ಟೇ ಬರಬೇಕೀಗ. ಈಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ ಮೂಲಂಗಿ ಸಾಂಬಾರಿಗೆ. ಒಂದು 2 ಸ್ಪೂನ್ ಆಯಿಲ್ ನೋಡಿ, 1 ಸ್ಪೂನ್ ಸಾಸಿವೆ ಜೀರಿಗೆ, ಒಂದೆರಡು ಒಣಮೆಣ್ಸಿನ್ಕಾಯಿ, ಮತ್ತು ಕರಿಬೇವು ಮತ್ತು ಈರುಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಈಗ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ನೋಡಿ, ಸಾಂಬಾರು ರೆಡಿ. ಈಗ ಇದಕ್ಕೆ ಮುದ್ದೆ ಮಾಡೋದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಮುದ್ದೆ ತೋರಿಸ್ತೀನಿ ಈಗ. ರೆಡಿ ಮೂಲಂಗಿ ಸಾಂಬಾರು ಮುದ್ದೆ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ.